ನಾನ್ ನಿಮ್ಮ ಪ್ರೀತಿಯ ಜನ ಸ್ನೇಹೇಶ್ ನಿಮ್ಮ ಹತ್ರ ಏನಾದ್ರು ದಯವಿಟ್ಟು ಒಂದೇ ಒಂದ್ ನಿಮಿಷ ಟೈಮ್ ಇದ್ರೆ ಈ ವಿಡಿಯೋನ ಕಂಟಿನ್ಯೂ ಆಗಿ ನೋಡಿ ಜೊತೆಗೆ ಈ ವಿಡಿಯೋನ ಶೇರ್ ಮಾಡಿ ಇದು ಇದು ಬಾಂಬ್ ಇದು ಹುಷಾರು ಮಾಡುತ್ತೆ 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 ಅದು ನಾವು ಹುಷಾರು ಹಾ

ಆ ಬಸ್ ಸ್ಟಾಪ್ ಹತ್ರ ಮತ್ತೆ ಕುಣಿಗಲ್ ಅಲ್ಲಿ ಇವರು ಓಡಾಡ್ತಿದ್ರು ಅಂತ ಮಾಹಿತಿ ಇದೆ ಸೊ ಕುಣಿಗಲ್ ಪೊಲೀಸ್ ಸ್ಟೇಷನ್ ಇಂದ ಇವ್ರನ್ನ ಕಳ್ಸ್ಕೊಟ್ಟಿದ್ದಾರೆ ತಾತ ಯಾವ ಊರ್ ನಿಮ್ದು ಯಾವ ಊರ್ ಯಾವ ಊರು ಮನವಳ್ಳಿ ಉಟ್ಟು ಹೊಡ್ದಿದ್ಯ ಮನವಳ್ಳಿ ಮನವಳ್ಳಿನಾ ಎಲ್ಲಿ ಮನವಳ್ಳಿ ಅಲ್ಲಿ ಮನೆ ಹಾ ಕುಣಿಗಲ್ ಏನ್ ಮಾಡ್ತೀರಿ ಕುಣಿಗಲಲ್ಲಿ ಕುಣಿಗರಿ ಕುಣಿಗಲ್ ಕುಣಿಗಲಲ್ಲಿ ಏನ್ ಮಾಡ್ತಿದ್ರಿ ಯಾರು ನೀವು ನಾವು ನಿಮ್ಗೆ ನೋಡ್ತಾ ಇದೀರಾ ಇಕ್ಕಿದ್ದಾರೆ ಸ್ವಲ್ಪ ಮಾನಸಿಕವಾಗಿ ಅಸ್ವಸ್ಥರಾಗಿದ್ದಾರೆ ಅಂತ ಅನ್ಸ್ತಾ ಇದೆ ಸ್ನೇಹಿತರೆ ದಯವಿಟ್ಟು ಇವರು ಮಾನಸಿಕ ಅಸ್ವಸ್ಥರಾಗಿದ್ರೆ ಅಂತ ಅನಿಸ್ತಾ ಇದೆ ದಯವಿಟ್ಟು ಈ ವಿಡಿಯೋ ನೋಡೋಂಥವ್ರು ವಿಡಿಯೋನ ಶೇರ್ ಮಾಡಿ ಇವ್ರ ಹೆಸರು ಬಂದ್ಬಿಟ್ಟು ತೊಂಡಾಚಾರಿ ಅಂತ ಹೇಳ್ತಾರೆ ಇವರು ಕುಣಿಗಲ್ ಬಸ್ ಸ್ಟಾಪು ಅಕ್ಕಪಕ್ಕ ಎಲ್ಲ ಓಡಾಡ್ತಿರ್ತಾರೆ ಸೊ ಹಂಗಾಗಿ ಲೋಕಲ್ ಪೊಲೀಸ್ ಅವರು ಇಲ್ಲಿಗೆ ಕಳಿಸ್ಕೊಟ್ಟಿರ್ತಾರೆ ಎತ್ಕೊ ಬನ್ನಿ ಅದನ್ನ ಹಿಡ್ಕೊಳ್ಳಿ ಅದನ್ನ ಬನ್ನಿ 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 ದಯವಿಟ್ಟು ಕೂಡ ಪ್ರತಿಯೊಬ್ರು ಈ ವಿಡಿಯೋನ ಶೇರ್ ಮಾಡಿ ಯಾಕಂದ್ರೆ ಅವ್ರು ಯಾರು ಏನಂತ ಇರೋದ್ರಿಂದ ಮಾನಸಿಕ ಅಸ್ತರಾಗಿ ನೋಡಿಬಹುದು ಇವಾಗ ಅವ್ರು ಹೆಚ್ಚೊತೆ ಬಟ್ಟೆ ಹಾಕಿದ್ದಾರೆ ಇರೋ ಹುಟ್ಟು ಮತ್ತೆ ಅವ್ರು ಯಾವ್ಯಾವ ತರ ನಿಮ್ಗೆ ತೋರಿಸ್ತೀನಿ ಹೆಚ್ಚು ಕಮ್ಮಿ ಏನಿದೆ ಬ್ಯಾಗಲ್ಲಿ ಸುರಿದಿ ಏನ್ ಭಕ್ತಾದಿಗಳು ಬೂಸ್ಟ್ ಬಂದಿರೋ ಚಪಾತಿ ಕರೆ ಊಟ ಕೊಡ್ತಾರ ಊಟನೆಲ್ಲಾ ಕಟ್ಟಿ ಕಟ್ಟಿ ಇಟ್ಕೊಂಡ್ಬಿಟ್ಟಿದಾರ ಅನ್ಸುತ್ತೆ ಎಷ್ಟು ದಿವ್ಸದ್ದು ಗೊತ್ತಿಲ್ಲ ಇದು ಹ್ಮ್ ಏನ್ ತತ್ತೆ ಇದು ಇಷ್ಟೊಂದ್ ಇಕ್ಕಂಡಿದ್ಯಾ ಏನಿದು ಏನ್ ತಿಂಡಿ ಎಲ್ಲಾ ಬೂಸ್ಟ್ ಭಕ್ತಾದಿಗಳು ಯಾವ ಭಕ್ತಾದಿಗಳು ಓ ಎಡೂರ್ ದೇವಸ್ಥಾನದ ಹತ್ರ ಕೊಟ್ಟಿರೋದಾ ಓಹೋ ನಿಮ್ಮನ್ನ ನೋಡಿ ಎಡೂರ್ ದೇವಸ್ಥಾನದ ಹತ್ರ ಹಾ ಯಡಿಯೂರು ಸಿದ್ಧಲಿಂಗೇಶ್ವರ ದೇವಸ್ಥಾನ ಅಲ್ಲಿ ಅಲ್ಲಿ ಏನ್ ಮಾಡ್ತಿದ್ರಿ ನೀವು ಕೂತ್ಕೊಳ್ಳಿ ಕೇಳಿ ಕೂತ್ಕಳಿ ಮನೆ ದೇವರು ಮನೆ ದೇವ್ರು ಓ ಮನೆ ದೇವ್ರ ಪ್ರಸಾದ ನೋಡಿ ಸ್ನೇಹಿತರೆ ಇದಲ್ ಮೇಲೆ ಇದಲ್ ಮೇಲೆ

ಎಷ್ಟು ಶರ್ಟ್ ಹಾಕಿದಿರಾ ಅಪ್ಪ ತಲೆ ಕೆಟ್ಟು ಊಟ ನೋಡಿ ಆ ಥರ ಇದು ಮಾಡ್ತೀನಿ ಅನ್ಕೋಬದ್ರಿ ಹೊಳತ್ ಅಷ್ಟು ಎಷ್ಟು ದಿನದೋ ಗೊತ್ತಿಲ್ಲ ನೋಡಿ ಇಲ್ಲಿ ದಯವಿಟ್ಟು ವಿಡಿಯೋ ಶೇರ್ ಮಾಡಿ ಅವ್ರ ಯಾರಾದರೂ ಯಾರಾದ್ರೂ ಕಳ್ಕೊಂಡು ಹುಡುಕ್ತಾ ಇದಾರೆ ಅನ್ನೋ ಗೊತ್ತಿಲ್ಲ ಎಲೆಕ್ಷನ್ ಯಾರತ ಓಟ್ ಯಾರ್ಗೆ ಓಟ್ ನಿಂದು ಹಸ್ತಕ್ಕಾಗ್ತಿಯಾಂಗ್ ಇಂದಿರಾ ಗಾಂಧಿ ಇಂದಿರಾ ಗಾಂಧಿ ಆಗ್ತಿಯಾ ಕಾಂಗ್ರೆಸ್

ಬಾಡಿ ಕಾಣಿಸ್ತಾ ಇತ್ತು ಅವಾಗಲೇ ಅನ್ಕೊಂಡು ಸ್ನೇಹಿತರೆ ದಯವಿಟ್ಟು ಈ ವಿಡಿಯೋನ ಶೇರ್ ಮಾಡಿ ನಿಜವಾಲು ಯಾರು ಏನು ಅಂತ ಗೊತ್ತಿಲ್ಲ ಮಾನಸಿಕ ಸ್ವಲ್ಪ ನೊಂದಿದ್ದಾರೆ ಅಥವಾ ಅಸ್ವಸ್ಥ ಇರ್ಬೋದು ಇವರು ಮಾನಸಿಕವಾಗಿ ಸ್ವಲ್ಪ ತೊಂದರೆ ಇದೆ ಅಂತ ಅನ್ನಿಸ್ತಾ ನನಗೆ ತುಂಬಾ ತುಂಬಾ ಅಂದರೆ ತುಂಬಾ

ಸ್ನೇಹಿತರೆ ಇವ್ರ ಹೆಸರು ಬಂದು ಹೆಸರು ಬಂದು ತೊಂಡಾಚಾರಿ ಅಂತೆ ದಯವಿಟ್ಟು ಈ ವಿಡಿಯೋನ ಶೇರ್ ಮಾಡಿ ಅವ್ರು ಯಾರು ಏನು ಅಂತ ಸರಿಯಾದ ಮಾಹಿತಿ ನಮ್ಗಿಲ್ಲ ಹಾಗಾಗಿ ಈ ವಿಡಿಯೋ ಮಾಡ್ತಾ ಇದೀವಿ ಕುಣಿಗಲ್ಲು ಅಂತ ಹೇಳ್ತಾರೆ ಜೊತೆಗೆ ಯಡಿಯೂರು ಸಿದ್ಧಲಿಂಗೇಶ್ವರ ದೇವಸ್ಥಾನ ಹತ್ರ ಇದ್ದೆ ಅಂತ ಹೇಳ್ತಾರೆ ಮತ್ತೆ ಅವ್ರ ಮಗ ಸೆಕ್ರೆಟರಿ ಆಗಿದ್ರು ಅಂತ ಹೇಳ್ತಾರೆ ಹೆಬ್ಬೂರಲ್ಲಿ ಅದು ನಿಜಾನ ಸುಳ್ಳ ಗೊತ್ತಿಲ್ಲ ಸರಿಯಾದ ಮಾಹಿತಿ ಇಲ್ಲದೆ ಇರೋದ್ರಿಂದ ಈ ವಿಡಿಯೋನ ತಪ್ಪದೆ ಪ್ರತಿಯೊಬ್ಬರು ಶೇರ್ ಮಾಡಿ ಅವ್ರ ಮನೆಯವ್ರು ಯಾರಾದ್ರೂ ಸಿಕ್ಕಿದ್ರೆ ತುಂಬಾ ಅನುಕೂಲ ಆಗುತ್ತೆ ಒಟ್ಟಲ್ಲಿ ಇವರು ಕುಣಿಗಲ್ಲು ಅಲ್ಲೇ ಅಕ್ಕಪಕ್ಕದ ಹಳ್ಳಿಯವರು ಅಂತ ನನ್ಗೆ ಅನಸ್ತಾ ಇದೆ ಅವರು ಅಕ್ಕಪಕ್ಕದ ಹಳ್ಳಿಗಳ ಹೆಸರನ್ನ ತುಂಬಾ ಚೆನ್ನಾಗಿ ಹೇಳ್ತಾರೆ ಸೊ ದಯವಿಟ್ಟು ಈ ವಿಡಿಯೋನ ಶೇರ್ ಮಾಡಿ ಶಾಂತಮ್ಮ ಯಾರು ಶಾಂತಮ್ಮ

ದಯವಿಟ್ಟು ಈ ವಿಡಿಯೋನ ಶೇರ್ ಮಾಡಿ ಥ್ಯಾಂಕ್ ಯು ಸೋ ಮಚ್ ಎಲ್ರಿಗೂ ಒಳ್ಳೇದಾಗ್ಲಿ ಶನೇಶ್ವರ ಒಳ್ಳೇದ್ ಮಾಡ್ಲಿ ದಯವಿಟ್ಟು ಈ ವಿಡಿಯೋ ಶೇರ್ ಮಾಡಿ ಆದಷ್ಟು ಬೇಗ ಅವ್ರ ಮನೆಯವ್ರಿಗೆ ಇವ್ರನ್ನ ತಪ್ಪಿಸಣ ಎಲ್ಲರೂ ಶೇರ್ ಮಾಡ್ತೀರಾ ಅಂತ ಭಾವಿಸಿದೀನಿ ಯಾಕಂತ ಹೇಳಿದ್ರೆ ನಿಮಗ್ ಸಂಬಂಧ ಪಡಲ್ಲ ಅನ್ಬಿಟ್ಟು ಸುಮ್ನ ಆಗ್ಬಿಡ್ಬೇಡಿ ಇಂತ ವಿಡಿಯೋನ ಶೇರ್ ಮಾಡೋದ್ರಿಂದ ಒಂದಷ್ಟು ಜನರು ಆಯ್ತು ಬೀದಿಲ್ ಮಲಗಬಾರ್ದು ಇರ್ತತ ಇರ್ತತ ಇರ್ತದ ಸುಮ್ನೆ ಇಲ್ಲಾಂದ್ರೆ ಬಾಂಬ್ ಹಾಕ್ಬಿಡ್ತೀನಿ ಇಲ್ಲ ಐತೆ ಆಯ್ತಾ ಮಾಯಾ ಮಾಡ್ಲಾ ನಿನ್ನ ಬಾಯಿ ಮಾಡಕ್ ಆಯ್ತದ ಮಾಡ್ಲಾ ಮಾಡಕ ನನ್ ಕೈಲಿ ಆಯ್ತದೆ ಮಾಡ್ಲಾ ಮಾಯಾ ಮಾಡ್ಲಾ ಎಲ್ಲಿಗ್ ಮಾಡ್ಲಿ ಹೇಳು ಮಾಯಾ ಮಾಡೋದು ಬೇಡ ಬಂತು ಮಾಡುವ ಅಂದರೆ ಮಾಡ್ಬಿಡ್ತೀನಿ ಈಗ ಹಂಗಂತ ಪ್ರಾಣಿ ಅಲ್ಲ ಅಂತ ಪ್ರಾಣಿ ಅಲ್ವ ನಾನು ಒಳ್ಳೆ ಪ್ರಾಣಿ ಪಾಪ ನಿನ್ನ ನಾನು ದೇವ್ರ ನಂಬಿದ್ದೀನಿ ನೀನು ದೇವ್ರ ನಂಬಿದ್ದೀವಿ ದೇವ್ರ ಭಕ್ತಿ ಇದೆಯಾ ಹಂಗಾಗಿದೆ ಹಿಂಗೆ ಏ ಏನ್ ಚಕ್ಕ ಕರ್ಕೊಂಡ್ಬಿದ್ದೀರಾ ಅಲ್ಲಿ ಇಲ್ಲಿ ಓಡಾಟಿದೀರಾ ಹ್ಞೂ ಒಳ್ಳೇದಾ ಒಳ್ಳೇದು ಕೊಡಲ್ಲ ಅವರೇ ದೇವರು ರಾತ್ರಿ ಕರ್ನೆ ಮಾಡ್ತೀನಿ ಹ್ಮ್ ಆಯ್ತು ಒಳ್ಳೇದಾ ದಯವಿಟ್ಟು ವಿಡಿಯೋನ ಶೇರ್ ಮಾಡಿ ಎಲ್ಲರಿಗೂ ಒಳ್ಳೇದಾಗಲಿ ಶನೇಶ್ವರ್ ಒಳ್ಳೇದನ್ನಲ್ಲಿ ನಮಸ್ಕಾರ